ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ನಾವು ಇವತ್ತಿನ ದಿನ
ಓಂ ಐಕ್ಯಮತಚ್ಛಿದೇ ನಮಃ.
ಇತಿಹಾಸ ನೋಡಿದಾಗ ಭರತಖಂಡದಲ್ಲಿ ಅನೇಕ ದರ್ಶನಗಳು ಇವತ್ತಿನ ದಿನ ತಮ್ಮ ತಮ್ಮ ಸಿದ್ಧಾಂತವನ್ನ ಪ್ರಚಾರ ಮಾಡ್ತಾ ಇದ್ದಾವೆ. ಜೈನ ಸಿದ್ಧಾಂತ, ಬೌದ್ಧ ಸಿದ್ಧಾಂತ, ಸಾಂಖ್ಯರು, ಅದ್ವೈತಿಗಳು, ಹಾಗೆ ದ್ವೈತಿಗಳು, ವಿಶಿಷ್ಟಾದ್ವೈತಿಗಳು, ಸುಮಾರು ಅನೇಕ ಸಿದ್ಧಾಂತಗಳನ್ನು ಇವತ್ತಿನ ದಿನ ನಮ್ಮ ಇತಿಹಾಸ ಪರಂಪರೆಯಲ್ಲಿ ನಾವು ನೋಡ್ತೇವೆ. ಆಚಾರ್ಯರು ತಮ್ಮ ಒಂದು ಗ್ರಂಥದಲ್ಲಿ ಹೇಳ್ತಕ್ಕಂಥ ಒಂದು ಮಾತು, ಅನಾದಿ ಕಾಲತೋ ವೃತ್ತಾಹ ಸಮಯಾಹಿ ಪ್ರವಾಹತಃ ಅಂತ ಒಂದು ಪ್ರಸಿದ್ಧವಾದ ಮಾತು. ಪ್ರಪಂಚದಲ್ಲಿ ಯಾವೊಬ್ಬ ವ್ಯಕ್ತಿಯೂ ಕೂಡ ಒಂದು ಸಿದ್ಧಾಂತವನ್ನ ಹೊಸದಾಗಿ ಹುಟ್ಟು ಹಾಕಿದ್ದು ಅಂತ ಇಲ್ಲ, ಹೊರತು ಅನಾದಿ ಕಾಲದಿಂದ ಪ್ರತಿಯೊಂದು ಸಿದ್ಧಾಂತದ ಪ್ರಮೇಯಗಳು ಕೂಡ ಈ ಪ್ರಪಂಚದಲ್ಲಿ, ತತ್ರಾಪಿ ಈ ಭರತಖಂಡದಲ್ಲಿ ಇದ್ದೇ ಇದ್ದಾವೆ. ಅದರಲ್ಲಿ ಇವತ್ತಿನ ದಿನ ಅದ್ವೈತ ಸಿದ್ಧಾಂತವನ್ನ ಶಂಕರಾಚಾರ್ಯರು ಹುಟ್ಟ ಹಾಕಿದ್ರಲ್ಲ, ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ ಪ್ರತಿಪಾದಕರಾದರು. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಕರಾದರು. ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ ಪ್ರತಿಪಾದಕರಾದರು. ನಾವಿಲ್ಲಿ ಗಮನಿಸಬೇಕಾದಂತಹ ಒಂದು ಮುಖ್ಯವಾದ ಅಂಶ ಏನು ಅಂದ್ರೆ, ಯಾವ ಯಾವ ದಾರ್ಶನಿಕರು ಇವತ್ತಿನ ದಿನ ತಮ್ಮ ತಮ್ಮ ದರ್ಶನವನ್ನ ಪ್ರಚಾರ ಮಾಡಲಿಕ್ಕೆ ಇವತ್ತಿನ ದಿನ ಹಿಂದಿನ ಕಾಲದಲ್ಲಿ ಹೊರಟಿದ್ರೋ, ತಮ್ಮ ಸಿದ್ಧಾಂತವನ್ನ ಪ್ರಚಾರ ಮಾಡೋದರ ಜೊತೆಗೆ ತಮ್ಮ ಸಿದ್ಧಾಂತಕ್ಕನುಗುಣವಾದ ಪರಮತೀಯರ ಪ್ರಮೇಯಗಳನ್ನ ಇಟ್ಕೊಂಡಿರೋದನ್ನು ನೋಡ್ತೇವೆ. ಅಥವಾ ತಮ್ಮ ಸಿದ್ಧಾಂತಕ್ಕೆ ಅನನುಗುಣವಾಗಿರ್ತಕ್ಕಂತಹ ಯಾವುದಾದ್ರೂ ಪ್ರಮೇಯಗಳು ಇದ್ವು ಅಂತ ಹೇಳಿದ್ರೆ ಆ ಪ್ರಮೇಯಗಳನ್ನ ಮುಲಾಜಿಲ್ಲದೆ ಖಂಡನೆ ಮಾಡಿರ್ತಕ್ಕಂಥದ್ದನ್ನು ಇವತ್ತಿನ ದಿನ ನಾವು ನೋಡುತ್ತೇವೆ. ಹಾಗೆ ರಾಘವೇಂದ್ರ ತೀರ್ಥರು, ಮಧ್ವಾಚಾರ್ಯರು, ಟೀಕಾಕೃತ್ಪಾದರು, ಅಕ್ಷೋಭ್ಯ ತೀರ್ಥರು, ವ್ಯಾಸತೀರ್ಥರು ಇವರೇ ಮೊದಲಾಗಿರ್ತಕ್ಕಂಥ ಜ್ಞಾನಿಗಳು ಅಂತ ಏನಿದ್ದಾರೆ, ಮಧ್ವಾಚಾರ್ಯರು ಹಾಕಿಕೊಟ್ಟಂಥ ಯಾವ ಸಿದ್ಧಾಂತದ ಪ್ರಮೇಯಗಳು ಅಂತ ಇದ್ದಾವೋ ಆ ಪ್ರಮೇಯಗಳನ್ನೇ ತಮ್ಮ ಸಿದ್ಧಾಂತದಲ್ಲಿ, ತಮ್ಮ ಗ್ರಂಥಗಳಲ್ಲಿ ಇವತ್ತಿನ ದಿನ ನಮಗೆ ನಿರೂಪಣೆಯನ್ನು ಮಾಡಿ ತೋರಿಸಿದ್ದಾರೆ. ಶ್ರೀಮದ್ ಟೀಕಾಕೃತ್ಪಾದರಾಗಲಿ ಅಥವಾ ರಾಘವೇಂದ್ರ ತೀರ್ಥರಾಗಲಿ, ವ್ಯಾಸತೀರ್ಥರಾಗಲಿ. ಹಾಗಾಗಿ ದ್ವೈತ ಸಿದ್ಧಾಂತದ ಮುಖ್ಯ ಪ್ರಮೇಯ ಏನು ಅಂತ ಹೇಳಿದ್ರೆ ಪಂಚಭೇದಗಳನ್ನ ಅಂಗೀಕಾರ ಮಾಡ್ತಕ್ಕಂತಹದ್ದು, ಹರಿ ಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವವನ್ನ ಪ್ರತಿಪಾದನೆ ಮಾಡ್ತಕ್ಕಂತಹದ್ದು. ಹೀಗೆ ದ್ವೈತ ಸಿದ್ಧಾಂತದ ನಿರೂಪಣಾ ಲಹರಿಯೇ ಬೇರೆ, ಅದ್ವೈತ ಸಿದ್ಧಾಂತದ ನಿರೂಪಣಾ ಲಹರಿಯೇ ಬೇರೆ. ಐಕ್ಯ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಕ್ಕಂತಹ ಪ್ರಮುಖ ಸಿದ್ಧಾಂತ ಅಂದ್ರೆ ಅದು ಅದ್ವೈತ ಸಿದ್ಧಾಂತ. ಇನ್ನು ಪ್ರಪತ್ತಿ ಎನ್ನುವ ಒಂದು ಪದಾರ್ಥವನ್ನ ಅಂಗೀಕಾರ ಮಾಡಿ ತಮ್ಮ ಸಿದ್ಧಾಂತದಲ್ಲಿಯೂ ಕೂಡ, ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿಯೂ ಕೂಡ ಅನೇಕ ಪ್ರಮೇಯಗಳನ್ನ ಇವತ್ತಿನ ದಿನ ರಾಮಾನುಜಾಚಾರ್ಯರು ನಮಗೆ ನಿರೂಪಣೆಯನ್ನ ಮಾಡಿ ತೋರಿಸಿದ್ದಾರೆ. ಆದರೆ ಮಧ್ವಾಚಾರ್ಯರು ತಮ್ಮ ಸಿದ್ಧಾಂತಕ್ಕೆ ಅನನುಗುಣವಾದ, ದ್ವೈತ ಸಿದ್ಧಾಂತಕ್ಕೆ ಸರಿ ಹೊಂದದ ಪ್ರಮೇಯಗಳು ಅಂತ ಯಾವ್ದ್ಯಾವ್ದು ಇದ್ದಾವೋ ಆ ಎಲ್ಲ ಪ್ರಮೇಯಗಳನ್ನು ಕೂಡ ಮಧ್ವಾಚಾರ್ಯರು ಖಂಡನೆ ಮಾಡಿರೋದನ್ನು ಇವತ್ತಿನ ದಿನ ನಾವು ನೋಡ್ತೇವೆ. ಖಂಡನೆ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಅವರ ಮೇಲೆ ದ್ವೇಷವನ್ನ ಸಾಧಿಸ್ತಾರೆ ಅಂತ ಅರ್ಥ ಅಲ್ಲ. ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಅಷ್ಟೇ ಹೊರತು ವಸ್ತುತಃ ವೈಚಾರಿಕತೆಯ ದೃಷ್ಟಿಯಿಂದ ಮಾತ್ರ ಭೇದ ಇದೆ ಹೊರತು ದ್ವೇಷ, ಅಸೂಯೆ ಇವೇ ಮೊದಲಾಗಿರ್ತಕ್ಕಂತಹ ದುರ್ಗುಣಗಳು ಇವತ್ತಿನ ದಿನ ಇಲ್ಲ. ನಾನು ದೇವರು ಒಂದೇ ಆಗಲಿಕ್ಕೆ ಯಾವತ್ತಾದರೂ ಕೂಡ ಸಾಧ್ಯ ಉಂಟೆ? ದೇವರೇ ಬೇರೆ, ನಾನೇ ಬೇರೆ ಅನ್ನುವಂತಹದ್ದು ನಮಗೆ ಅನುಭವ ಸಿದ್ಧವಾಗಿದೆ. ಇಂಥ ಅನುಭವ ಸಿದ್ಧವಾದ ಪ್ರಮೇಯವನ್ನು ಅಂಗೀಕಾರ ಮಾಡದೆ ವಿಭಿನ್ನವಾಗಿ ಆ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡತಕ್ಕಂಥವರು ಅಂತ ಯಾರ್ಯಾರು ಇದ್ದಾರೋ ಆ ಎಲ್ಲರನ್ನೂ ಕೂಡ ಮಧ್ವಾಚಾರ್ಯರು ಇವತ್ತಿನ ದಿನ ತಮ್ಮ ಗ್ರಂಥಗಳಲ್ಲಿ ಖಂಡನೆಯನ್ನ ಮಾಡಿದ್ದಾರೆ. ವ್ಯಾಸತೀರ್ಥರಾಗಬಹುದು, ಅಕ್ಷೋಭ್ಯ ಮುನಿ ರಕ್ಷಿನತ ಅಕ್ಷೋಭ್ಯ ತೀರ್ಥರಾಗಬಹುದು, ರಾಘವೇಂದ್ರ ತೀರ್ಥರು ಕೂಡ ಆಚಾರ್ಯರ ಸಿದ್ಧಾಂತವನ್ನೇ ಪ್ರಸಾರ ಮಾಡತಕ್ಕಂತಹ ದೊಡ್ಡ ತಪಸ್ವಿಗಳು, ದೊಡ್ಡ ಜ್ಞಾನಿಗಳು ರಾಘವೇಂದ್ರ ತೀರ್ಥರು. ಇಂತಹ ರಾಘವೇಂದ್ರ ತೀರ್ಥರು ತಮ್ಮ ಸಿದ್ಧಾಂತವನ್ನ ಪ್ರತಿಷ್ಠಾಪನೆ ಮಾಡೋದಷ್ಟೇ ಅಲ್ಲದೆ ಇತರ ಸಿದ್ಧಾಂತವನ್ನು ಕೂಡ ಖಂಡನೆ ಮಾಡಿ ಆ ಸಿದ್ಧಾಂತದಲ್ಲಿ ಅನುಗುಣವಾದ ಅಂಶಗಳನ್ನ ಇಟ್ಟುಕೊಂಡು ಅನನುಗುಣವಾದ ಅಂಶಗಳನ್ನ ಸರಿ ಅಲ್ಲ ಅಂತ ಸಮಾಜಕ್ಕೆ ತಿಳಿಸಿ ಮಧ್ವಾಚಾರ್ಯರ ಸಿದ್ಧಾಂತವನ್ನ ಇವತ್ತಿನ ದಿನ ಜಗತ್ತಿನ ಮುಂದೆ ಪ್ರಕಾಶ ಪಡುವಂತೆ ಪ್ರಕಾಶ ಪಡಿಸುವಂತಹ ಒಂದು ಉತ್ತಮವಾದ ಕೆಲಸವನ್ನ ಮಾಡಿರ್ತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು. ಪ್ರಾಯ ರಾಯರ ಎಲ್ಲ ಗ್ರಂಥಗಳನ್ನೂ ಕೂಡ ನಾವು ಅವಲೋಕನ ಮಾಡೋದಾದ್ರೆ ವ್ಯಾಖ್ಯಾನದ ಗ್ರಂಥಗಳಾಗಬಹುದು, ಅವರೇ ಬರೆದ ಸ್ವತಂತ್ರ ಕೃತಿಗಳಾಗಬಹುದು, ಪ್ರಾತಃ ಸಂಕಲ್ಪ ಗದ್ಯ, ಸರ್ವಸಮರ್ಪಣ ಗದ್ಯ, ಹೀಗೆ ಅನೇಕ ಮೊದಲಾದ ಕೃತಿಗಳನ್ನ ರಚನೆ ಮಾಡಿ ಇವತ್ತಿನ ದಿನ ನಮಗೇನು ಕೊಟ್ಟಿದ್ದಾರೆ. ಈ ಎಲ್ಲ ಗ್ರಂಥಗಳಲ್ಲಿಯೂ ಕೂಡ ತಮ್ಮ ಸಿದ್ಧಾಂತದ ಮೂಲ ಪ್ರವರ್ತಕರು ಅಂತ ಯಾರು ಇದ್ದಾರೋ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು, ಅವರು ಹಾಕಿಕೊಟ್ಟ ಸಂಪ್ರದಾಯವನ್ನ ಚಾಚೂ ಕೂಡ ತಪ್ಪದೆ ಪಾಲಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಮ್ಮ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಸ್ತೋತ್ರ ಮಾಡಬೇಕಾದ್ರೆ ಐಕ್ಯ ಮತಚ್ಛಿದೆ ನಮಃ, ಅನೇಕ ಸಿದ್ಧಾಂತಗಳನ್ನ ಖಂಡನೆಯನ್ನ ಮಾಡಿ ಮಧ್ವಾಚಾರ್ಯರ ಸಿದ್ಧಾಂತವನ್ನ ಜಗತ್ತಿನಲ್ಲಿ ಪ್ರಕಾಶಕ್ಕೆ ಪ್ರಚಾರಕ್ಕೆ ತಂದು ಕೊಡ್ತಕ್ಕಂಥ ಒಂದು ಉತ್ತಮವಾದ ಗುರು ಸೇವೆಯನ್ನ ಮಾಡಿರ್ತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು. ಅಂತಹ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಸಲ್ಲಿಸ್ತೇನೆ ಅಂತ ಹೇಳಿ ಕೃಷ್ಣಾವಧೂತರು ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.